ಅಂದರೆ ಎಲ್ಲರದು ಇಂಟರ್ಕಾಮ್ ಎಲ್ಲ ಕನೆಕ್ಟ್ ಆಗಬೇಕಲ್ಲ. ಸೊ ನನಗೂ ಇದು ಮೊದಲ ಎಕ್ಸ್ಪೀರಿಯನ್ಸು. ಮೂರ್ನಾಲ್ಕು ಜನ ಇದ್ರೆ ಹೆಂಗೆ ಮ್ಯಾನೇಜ್ ಆಗುತ್ತೆ, ಬಟ್ ಜಾಸ್ತಿ ಜನ ಇದ್ದಾಗ ಅವ್ರನ್ನೂ ಸಂಭಾಳಿಸ್ಕೊಂಡು ಹೋಗೋದು ಸೊ ಅಷ್ಟು ಈಸಿ ಅಲ್ಲ. ಅದು ಇರಬೇಕದು, ಇಂಟ್ರೆಸ್ಟ್ ಇರ್ಬೇಕು ಅಷ್ಟೇ. ನಂದೇನು ಇಂಟೆನ್ಷನ್ ಅಂದರೆ ಫಸ್ಟು ನಾವು ಸಿಟಿ ಬಿಟ್ಬಿಡ್ಬೇಕು. ಲೀಡ್ ಮಾಡ್ತಾರೆ, ತಲೆ ಕೆಟ್ಟೋಗ್ತಾರೆ. ಬೆಲ್ ಈ ಥರ ಗ್ರೂಪ್ ರೈಡ್ ಬಂದಾಗ ಅನಿಸುತ್ತೆ ಇಂಟರ್ಕಾಮ್ ಒಂದು ಇರಬೇಕು ಅಂತ. ನನ್ನ ಇಂಟರ್ಕಾಮ್ ಇದೆ, ಬಟ್ ಅದು ಬೇರೆದಕ್ಕೆ ಸಪೋರ್ಟ್ ಮಾಡಲ್ಲ. ದರಿದ್ರ ಇದ್ರದ್ದೇ ಎಡಿಲ್ದೇ ಹಾಕೋಬೇಕು. ಎಡಿಲ್ ಇಂಟರ್ಕಾಮ್ ಇದ್ದರೆ ಮಾತ್ರ ಆಗುತ್ತೆ, because that doesn't work with mesh technology. ಆಮೇಲೆ ನನಗೆ ಈ ಥರ ವ್ಲಾಗ್ ಮಾಡೋರ್ಗಂತೂ ನಾವು ವ್ಲಾಗ್ ಮಾಡ್ತಿದ್ರೆ ಇಂಟರ್ಕಾಮಲ್ಲಿ ಮಾತಾಡ್ತಿದ್ರೆ ಇರಿಟೇಟ್ ಆಗ್ಬಿಡುತ್ತೆ. 411 ಇದಕ್ಕೂ ಅಪ್ಡೇಟೆಡು ಓಕೆ. 450 ಅಂದರೆ it has more advantage, ಅದೆಲ್ಲ ಫೈನು. ಬಟ್ ಒಂದು ವಿಷಯ ನೀವೆಲ್ಲ ಒಪ್ಕೋತೀರಾ, ಏನಂದರೆ 411 ತಮ್ಮಿಂಗ್ ಇದೆಯಲ್ಲ, ತಮ್ಮಿಂಗ್ ಇಲ್ಲ ಗುರು ನಮ್ಮ 450ಲಿ. ಮೇಡಮ್ ಗಾಡಿ ಓಡಿಸ್ಬೇಕಾದ್ರೆ ಅದೇ ಅನಿಸ್ತಾಯಿತ್ತು, ಒಳ್ಳೆ ತಮ್ಮ. ನಮ್ಮ ಮಳೆ ಏರಿಯಾ ವಾ. ಬೇಸಿಕಲಿ ನಾನೊಂದು 6 ವರ್ಷ ಕೆಲಸ ಮಾಡಿದ್ದೆ ಇಲ್ಲಿ. ಎಲ್ಲಿ ಅಂದರೆ ನಮ್ಮ ಮನೆ ತಡೆಕ್ ಪಾರ್ಕಲ್ಲಿ. ಈಗ ಹೇಳ್ತಾ ಇದ್ದೀನಿ, ಗ್ರೂಪ್ ರೈಡಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ನನಗಷ್ಟು ಅಭ್ಯಾಸ ಇಲ್ವಲ್ಲ. ಸೊ ಅದರಿಂದ ಆಮೇಲೆ ಆಬ್ವಿಯಸ್ಲಿ ಅವ್ರೇನು ಪ್ಯಾನಿಕ್ ಬ್ರೇಕಿಂಗ್ ಹೊಡೆಯಲ್ಲ, but still you have to make sure focus ಆ ಕಡೆ ಈ ಕಡೆ ಹೋಗ್ಬಾರ್ದು ಅಷ್ಟೇ. ನಾನು ಇವತ್ತು ಈಕೋ ಮೋಡಲ್ಲಿ ಓಡಿಸ್ತಾ ಇದ್ದೀನಿ. I will get some mileage today. Mapping 3ಯಲ್ಲಿದೆ, ND filter 16 ಹಾಕ್ಕೊಂಡಿದ್ದೀನಿ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು 4:30ಗೆ ಬಿಡೋಣ ಅಂತ. ಸೊ 4:30ಗೆ ಬಿಟ್ಟಿದ್ರೆ I think 4:30ಗೆ ಪ್ಲ್ಯಾನ್ ಮಾಡಿದರೆ ಆಬ್ವಿಯಸ್ಲಿ ಜನ ಎಲ್ಲ ಒಂದು 5:30ಗಾದರೂ ಸ್ಟಾರ್ಟ್ ಮಾಡಿಬಿಡ್ತಾಯಿದ್ವಿ. ಈಗ I think 6:20 ಆಗಿದೆ. Z900. Airport ರೋಡಿಗೆ ಬಂದುಬಿಟ್ರೆ ಇದೊಂದು ಸೂಪರ್ ಬೈಕ್ಗಳ ಹಾವಳಿ. ಸೊ ನೆಕ್ಸ್ಟು ಸ್ನೇಹಿತರೆ ನಮ್ಮ ಸ್ಟಾಪ್ ಒಂದು ಬ್ರೇಕ್ಫಾಸ್ಟ್ ಪಾಯಿಂಟಲ್ಲಿ. I don't know where is that breakfast spot, ಈ ಕಡೆ ಗೊತ್ತಿಲ್ಲ ನನಗೆ. Maybe Kolar. Are we taking Kolar route today? Not sure. So ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಅಲ್ಲಿಂದ ಕಂಟಿನ್ಯೂ ಆಗಿ ಅಲ್ಲಿಗೆ ಹೊಡೆಯೋದು, ಇದೇ ಸ್ಪೀಡಲ್ಲಿ ಹೋಗೋದು, ಒಂದೊಳ್ಳೆ ಟ್ರೆಕ್ಕಿಂಗ್ ಮಾಡೋದು. ಟ್ರೆಕ್ಕಿಂಗ್ ಇದ್ದರೆ ನಾನಿಲ್ಲ ಅಂದ್ಬಿಡ್ತೀನಿ. ಒಂದು ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಮಾಲಾಫೇಶ L&T.
ಓ, ಇದೊಂದು ಮೆಟ್ರೋ ಬೇಗ ಆಗ್ಬೇಕು ಗುರು. ಇದೊಂದು ಆಗ್ಬಿಟ್ರೆ ಹೆಬ್ಬಾಳಕ್ಕೆ ಬಸ್ ಹತ್ತೋ ಸೀನೇ ಇಲ್ಲ, ಎಲ್ಲ ಮೆಟ್ರೋಲೇ ಓಡಾಡ್ಬಿಡ್ತಾರೆ. ಸೊ ತುಂಬ ಜನಕ್ಕೆ ಇದಿದೆಲ್ಲ ಮಾಲಾ ಫ್ಯಾಷನ್ ನೋಡಿದೆ, ಸಖತ್ತಾಗಿದೆ, ಫುಲ್ಲು ಗೋಲ್ಡನ್ ಥೀಮಲ್ಲಿ. ಸೊ ನಾನೇನು ಹೇಳ್ತಿದ್ದೆ ಅಂದರೆ, ಇದು ಈ ಮೆಟ್ರೋ ಇದೆಯಲ್ಲ, ಅತಿ ಶೀಘ್ರದಲ್ಲಿ ಬೇಕಾಗಿದೆ. Because ಇಲ್ಲಿ ತುಂಬ IT BT ಕಂಪ್ನಿಗಳಿದೆ. ವೈಟ್ ಫೀಲ್ಡ್ ಒಂದು ಮಾಡಿದ್ರು, ಅದೊಂದು ಭಾಳ ಖುಷಿಯ ವಿಚಾರ. ವೈಟ್ ಫೀಲ್ಡ್ ಓಪನ್ ಆಯಿತು, ಎಷ್ಟೋ ಜನಕ್ಕೆ ಟ್ರಾವೆಲಿಂಗ್ ಟೈಮ್ನ ಕಮ್ಮಿ ಮಾಡಿದೆ. ಈಗ ಇದೊಂದು ಆಗ್ಬಿಟ್ರೆ ಈ ಮಾನ್ಯತಾ ಯಲಹಂಕ ಓಡಾಡೋರು, ದೇವನಹಳ್ಳಿಗೆ ಹೋಗೋರು ಅಷ್ಟೇ, ಬೇಕಾದ್ರೆ ಇಲ್ಲಿ ತನಕ ಬಂದು ಕ್ಯಾಬ್ ಗೀಬ್ ಮಾಡ್ಕೋಬೋದು ಸಿಟಿಲೇ ಬರೋಕ್ಕಿಂತ. ಜಕ್ಕೂರು ನಾನು ಲಾಸ್ಟ್ ಟೈಮು ಈ ರೂಟಲ್ಲಿ ಬಂದಿದ್ದು ಬಂದ್ಬಿಟ್ಟು ದಿಶಾ ಫೌಂಡೇಶನ್, ಅದೇ ಲಾಸ್ಟು. ನಾನು ಜನರಲಿ ಈ ಕಡೆ ರೂಟು ತೊಗೊಳಲ್ಲ, ಯಾಕಂದ್ರೆ ನಾವಿರೋ ಸೌತ್ ಪಾರ್ಟ್ ಆಫ್ ಬ್ಯಾಂಗ್ಳೂರಲ್ಲಿ. ಸೊ ನಮ್ಗೆ ಆ ಕಡೆ ಪ್ಲೇಸಸ್ಗಳೇ ಒಳ್ಳೇದು. ಮೈಸೂರು, ಮಡಿಕೇರಿ, ರಾಮನಗರ ಬೇಕಾ ಶಾರ್ಟ್ ರೈಡ್ಸ್ಗೆ, ತುಮಕೂರು. ಇದು ಈ ಕಡೆ ಇರೋರಿಗೆ ಚಂದ. ಇನ್ನು ನಾನು ಹೊಸೂರು ಸೈಡ್ ಹೇಳಿದ್ನಲ್ಲ ಬೊಲ್ಮಲೈ ಫೋಟೋ, ಅದು ಅವ್ರಿಗೆ ಚಂದ. ಅಂದರೆ ಹೋಗ್ಬಾರ್ದು ಅಂತಲ್ಲ, ಬೆಳಿಗ್ಗೆ ಬೇಗ ಬಿಟ್ಟು ಸಂಜೆ ಬರಬೇಕಾದ್ರೆ ಸ್ವಲ್ಪ ಜಾಮಲ್ಲಿ ತಗ್ಲಾಕೋತೀವಿ, ಅದೊಂದು. ರೋಡ್ಸ್ ಅಂತೂ ಕ್ರೇಜಿ ಆಗಿದೆ, ಏರ್ಪೋರ್ಟ್ ರೋಡ್ ಆಬ್ವಿಯಸ್ಲಿ. ಒಂಥರ ಪ್ರೌಡ್ ಅನ್ಸುತ್ತಲ್ಲ ಇಷ್ಟೊಂದು ಗಾಡಿಗಳನ್ನ, ಅಂದರೆ ನಾವು ಯಾರ್ಯಾರೋ ಎಲ್ಲೆಲ್ಲಿಂದನೋ ಬಂದಿದ್ದೀವಿ, ಇಲ್ಲಿ ಬಂದು ಈ ಥರ ಬೈಕಿಂಗಲ್ಲಿ ಪರಿಚಯ ಆಗೋದು ಅಂದರೆ ಇದಕ್ಕೆಲ್ಲ ಕಾರಣ ಏನು ಹೇಳಿ, ಬೈಕು. ಸೊ ಎಷ್ಟೇ ವಯಸ್ಸಾದರೂ ಬೈಕಿಂಗ್ ಅನ್ನೋದು ಮನುಷ್ಯನಿಂದ ತೆಗಿಯೋಕ್ಕಾಗೋದೇ ಇಲ್ಲ. ನೀವು ಚಿಕ್ಕದ್ರಲ್ಲಿ ಬೈಕ್ ತೆಗಿಬೇಕು ಅಂತ, ಈಗ ಬೈಕ್ ಬಗ್ಗೆ ಆಸೆ ಇದೆ ಅಂತಂದರೆ ಸಾಯೋ ತನಕ ನಾವು ಬೈಕ್ ಬಗ್ಗೆ ಹುಚ್ಚಿದ್ದೇ ಇರುತ್ತೆ. ನಾನು ಏನಕ್ಕೆ ಇದನ್ನು ಹೇಳಿದೆ ಅಂದರೆ, ಈಗ ಒಬ್ಬರು ಅಲ್ಲಿ solo I think GS 1200 ಅನಿಸುತ್ತೆ, ಅದರಲ್ಲಿ ಹೋದರು, ಗ್ರೂಪ್ನ ನೋಡ್ಬಿಟ್ಟು ಒಂದು ವೇವ್ ಮಾಡಿದ್ರು. So that is called biking brotherhood. ಇಲ್ಲಿ ತನಕ ಮೆಟ್ರೋ ಬರುತ್ತೆ ಸ್ನೇಹಿತರೆ, ನೋಡಿ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. This is Jakkur. Oh, Insta 360 ಹಾಕೊಂಡು ಯಾರೋ ಹೋಗ್ತವ್ರೆ. I think 3 years ಮುಂಚೆ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ, 300 ಕಾರ್ಗಳು ಸುಟ್ಟೋಗಿತ್ತು ಇಲ್ಲಿ, ಅದು ಏರ್ ಶೋ ಟೈಮಲ್ಲಿ. ಸೊ ಅದೇ ಸ್ಪಾಟ್ ಇದು, ಪಾರ್ಕಿಂಗ್ ಮಾಡಿದ್ರು ಇಲ್ಲಿ, ಅಂದರೆ ಪಾರ್ಕಿಂಗ್ ಸ್ಪಾಟ್ ಮಾಡಿದ್ರು ಇದನ್ನು. ಫುಲ್ಲು ಬೆಂಕಿ ಹತ್ಕೊಂಡು ಒಂದು ಅಚಾತುರ್ಯ ಆಗಿತ್ತು. ಬ್ರೋ I ಯಾರು ಗುರುನು ಯಾರು ಇಲ್ಲ. ಅಯ್ಯೋ, ಹಯಾಬುಸಾಗೆ ಪೈಪೋಟಿ ಕೊಡ್ತಾನೆ ಕ್ಲಾಸಿಕ್ 350.
ಇಂಟರ್ಕಾಮ್ ಬೇಕಿತ್ತು ಗುರು. ಆರ್ಲೆ ಗಾಡಿ, ಬಟ್ ಏನು ಎಮಿಷನ್ ಆಗಿಲ್ವ ಗುರು, ಈ ಲೆವೆಲ್ಗೆ ಹೊಗೆ ಬರ್ತಾ ಇದೆ. ಒಂದು ಫ್ಲೈಟ್ ಹೋಗ್ತಾ ಇದೆ ಅಲ್ಲಿ. ಇಲ್ಲಿ ಗ್ರೂಪ್ ರೈಡಲ್ಲಿ ಬಂದರೆ ಒಂದು ಒಳ್ಳೇದೇನು ಗೊತ್ತಾ, you don't have to worry about police. Chill. ನೀವು ಒಬ್ಬೊಬ್ಬರು ಬಂದರೆ ಚಚ್ಚಾಕ್ಬಿಡ್ತೀರಾ, ಇಲ್ಲಿ ಹಾಕೋತಾರೆ ಪೊಲೀಸವರು. ಆಮೇಲೆ ಸೇಫ್ಟಿ ಗುರು, ನನಗೇನು ಬೇಕಾಗಿರಲಿಲ್ಲ ಇವತ್ತು. ಅಂದರೆ ನೀಗ ಹಾಕ್ಸಲ್ಲ, ಆರಾಮಾಗಿ ಹೋಗ್ಬೋದು. ಮುಂದೆ ಒಬ್ಬರು ನಮ್ಮ ಗುರುಗಳು ಲೀಡಿದ್ದಾರೆ, ಆರಾಮಾಗಿ ಚಿಲ್ಲಾಗಿ. ನನಗೆ ಈ ಗಾಡಿದೊಂದು ಫೆಂಡರ್ ಸಖತ್ ಇಷ್ಟ ಆಯ್ತು ಗುರು, ತೋರಿಸ್ತೀನಿ ನಿಮಗೆ. ಸೊ ಮುಂದ್ಗಡೆ ಅದು ಹಾಕ್ಸಿದ್ದಾರೆ ಫೆಂಡರು. ನಾನು ನಿಮಗೆ ಅದು ಗಾಡಿ ನಿಲ್ಸಿದ ಮೇಲೆ ಹೇಳ್ತೀನಿ. ನಾನು ಆಟೋ ಲಾಗ್ದು 2,500 ರೂಪಾಯಿ ಕೊಟ್ಬಿಟ್ಟು ಬುಕ್ ಮಾಡಿದ್ದೀನಿ ಆ ಎಕ್ಸ್ಟೆಂಡರು. ಸೊ ಬಟ್ ಇವ್ರು ಹಾಕ್ಸಿರೋದು I think ಅಮೆಜಾನ್ನಲ್ಲಿ ತೊಗೊಂಡಿದ್ದಾರೆ ಅನ್ಸುತ್ತೆ ಇವರು. ಸೊ ಚೆನ್ನಾಗಿದೆ, ಏನಿಲ್ಲ, ಒಂದು ಸಣ್ಣದಾಗಿ ಹೋಲ್ ಮಾಡ್ಬಿಟ್ಟು ಅದಕ್ಕೆ ಫಿಟ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನೇ ಮಾಡ್ಬೋದು. ಬಟ್ ಆಟೋ ಲಾಗದ್ ಬುಕ್ ಮಾಡಿಬಿಟ್ಟಿದ್ದೀನಿ. ನನಗೆ ಮೇಯ್ನು ಇದು ವಿಂಡ್ಶೀಲ್ಡ್ ಒಂದು ಸ್ವಲ್ಪ ಚೇಂಜ್ ಮಾಡಿಸ್ಬೇಕಾಗಿತ್ತು. ಇದು ಹೆವಿ ವಿಂಡ್ ಬ್ಲಾಸ್ಟ್ ಹೊಡೆಯುತ್ತೆ. I know group ರೈಡ್ಗೆ okay, but solo ಹೋಗ್ಬೇಕಾದ್ರೆ ಹೊಡಿತಾ ಇರ್ತೀರಲ್ಲ, ಹೆವಿ ವಿಂಡ್ ಬ್ಲಾಸ್ಟ್ ಹೊಡಿಯುತ್ತೆ. ಸೊ ಪ್ರೋಸ್ಪೆಕ್ಟ್ ಇದಕ್ಕೆ ಆಗ್ತಾ ಇಲ್ಲ. ಪ್ರೋಸ್ಪೆಕ್ಟ್ 860 ಕೊಟ್ಬಿಟ್ಟಿದ್ದೀನಿ ಒಬ್ಬರಿಗೆ, ಸ್ಕಂದ ಅಂತ. ಅವರು ನಮ್ಮ ಗ್ರೂಪ್ ಅವರನ್ನೇ, ಶರ್ಪಾ ಗ್ರೂಪ್ ಅವರು. ಸೊ ಅವ್ರು ತೊಗೊಂಡ್ರು ಅದನ್ನು. So I am planning to get a touring visor ಈಗ, not Royal Enfield but auto ಲಾಗ್ದು ಚೆನ್ನಾಗಿದೆ. ಟೂರಿಂಗ್ ವೈಸರು ರಾಯಲ್ ಎನ್ಫೀಲ್ಡ್ ಏನಕ್ಕೆ ತೊಗೋತಾ ಇಲ್ಲ ಅಂದರೆ ಅದು ಸ್ವಲ್ಪ ಔಟ್ಡೇಟೆಡ್ ಆಯ್ತು. 24ಕ್ಕೆ ಬಂದಿದ್ದು, ಆಮೇಲೆ 25ರಲ್ಲಿ KTM ಬಂತಲ್ಲ, KTMದು ವಿಂಡ್ಶೀಲ್ಡು, ಆಮೇಲೆ ಎಕ್ಸ್ಪಲ್ಸ್ ವಿಂಡ್ಶೀಲ್ಡು, ಅವ್ರು ಏರೋಡೈನಮಿಕ್ಸ್ ಚೇಂಜ್ ಮಾಡಿದ್ರು. ಫ್ಲ್ಯಾಟಾಗಿ ಹಿಂಗೆ ಕೊಡದೆ ಮೇಲೆಯಿಂದ ಹಿಂಗೆ ಎತ್ತಿ ಹಿಂಗೆ ಕೊಟ್ಟಿದ್ದಾರೆ. ಸೊ ಅದನ್ನು ಕಾಪಿ ಮಾಡ್ಕೊಂಡು ಈಗ ಆಟೋಲಾಗ್ ಅವರು ಹಿಮಾಲಯನ್ 450ಗೆ ಬಿಟ್ಟಿದ್ದಾರೆ ಅದನ್ನು. ಬೇಕಾದ್ರೆ ಇಲ್ಲಿ ಫೋಟೋ ಹಾಕಿರ್ತೀನಿ ಅದರದ್ದು, ನಾನು ಬಂದಮೇಲೆ ಕಂಪ್ಲೀಟ್ ರಿವ್ಯೂ ಇನ್ಸ್ಟಾಲೇಷನ್ ಎಲ್ಲ ಹೇಳ್ತೀನಿ. ಸೊ ಸದ್ಯಕ್ಕೆ ಅದನ್ನು ಬುಕ್ ಮಾಡಿದ್ದೀನಿ. ಇಲ್ಲಿ ನಾವು ಲೇನ್ ಫಾಲೋ ಮಾಡೋದು ಸ್ವಲ್ಪ ಕಷ್ಟ, ಗ್ಯಾಪ್ ಇರಲ್ವಲ್ಲ. ನನಗೊಂದು ಹೇಳ್ಬಿಟ್ಟಿದ್ದಾರೆ, ನೀವು ವ್ಲಾಗ್ ಮಾಡೋಂಗಿದ್ರೆ ಮುಂದೆ ಹೋಗ್ಬಿಡಿ ಅಂತ. ಸೊ ಅದು ಖುಷಿಯ ವಿಚಾರ. ಸೊ ಈ ರೂಟ್ ಬಂದ್ಬಿಟ್ಟು ಸ್ನೇಹಿತರೆ ಬಿನ್ಮಂಗ್ಲ ರೂಟ್ ಇದು ನೋಡಿ. ಇಲ್ಲಿ ದೊಡ್ಡಬಳ್ಳಾಪುರ ರೈಟು. ಎಲ್ಲಾದರೂ ಒಂದು ಕಡೆ ಟೀ ಹಾಕೋಬೇಕು. ಏನು ಗುರು ಹಿಂಗಿದೆ ದೇವಸ್ಥಾನ ಇದು, ಜೈನ್ ಟೆಂಪಲ್ ಇರಬೇಕು.
ಸ್ನೇಹಿತರೆ, ಇಲ್ಲೆಲ್ಲ ಆಲ್ಮೋಸ್ಟ್ ಒಂದು 20 ಕಿಲೋಮೀಟರ್ ಅಲ್ವಾ ಇದು. ಇಲ್ಲಿ ಸೈಟ್ಗಳದ್ದು ರೇಟ್ ಕೇಳ್ಬಿಟ್ರೆ ನೀವು ತಲೆ ಸುತ್ತಬಿಡ್ತದೆ. ಸೊ ಯಲಹಂಕ ವಿಲೇಜ್ ಆಗಲಿ, ಯಲಹಂಕ ಟೌನೇ ಆಗಲಿ, ನೆಕ್ಸ್ಟ್ ಲೆವೆಲ್ ಗ್ರೋತ್ ಆಗಿಬಿಟ್ಟಿದೆ. ಒಂದು ಹಾರಿಸನ್ ಸ್ಕೂಲ್ ಬಂದಿದೆ, HORI ಹೊರೈಸಾನೋ ಹಾರಿಸನೋ ಏನೋ ಎ ಬರುತ್ತೆ ಎಚ್ ಬರುತ್ತೆ ಗೊತ್ತಿಲ್ಲ. Okay, whatever it is. ಅಲ್ಲಿ ಹಾರ್ಸ್ ರೈಡಿಂಗ್ ಅಂತ ಏನೇನೋ ಇದೆ ಗುರು ಆ ಸ್ಕೂಲಲ್ಲಿ. ಇಲ್ಲಿ ಅದು ಆ್ಯಕ್ಚುಲಿ ಈ ರೂಟಲ್ಲೇ ಬರೋದು, ಯಲಹಂಕ ರೂಟಲ್ಲೇ ಅದು. ಸೈಟ್ಸ್ ವ್ಯಾಲ್ಯೂ ಆಫ್ ಗಾನ್ ಆಕಾಶಕ್ಕೆ. ನನ್ನ ಗಾಡಿ ಮೈಲೇಜ್ ನೋಡ್ಬಿಟ್ರೆ ನೀವು ದಂಗಾಗ್ಬಿಡ್ತೀರ ಇವತ್ತು. 35, 35.3, 35 ಮೈಲೇಜ್ ಕೊಟ್ಟಿದೆ. Because I am keeping RPM below 4500. So ನೀವು ಮೈಲೇಜ್ ಯಾವುದೇ ಗಾಡಿ ಆಗಿರಲಿ, ನೀವು ಮೈಲೇಜ್ ಮ್ಯಾಕ್ಸಿಮಮ್ ಎತ್ತಬೇಕು ಅಂದರೆ ಟೈಮ್ ಇದೆ ಅಂತ ಅಂದರೆ ನಿಮಗೆ 4500 RPM ಒಳಗಡೆ ಇಟ್ಟರೆ ಆಟೋಮೆಟಿಕ್ಕಾಗಿ ಮೈಲೇಜ್ ಬಂದ್ಬಿಡುತ್ತೆ. ಚೈನ್ ಲೂಬು, ಇಂಜಿನ್ ಒಂದು ಮೇಂಟೈನ್ ಮಾಡ್ಕೊಳ್ಳಿ, ಇಂಜಿನ್ ಆಯಿಲ್ ಅಷ್ಟೇ. ಸೊ ನಂದು ಸರ್ವಿಸ್ ಆದಮೇಲೆ ಇದೊಂಥರ ಟೆಸ್ಟ್ ಮಾಡೋಂಗಾಯ್ತು, maximum mileage how much you can get ಅಂತ. 35 ಬಂದಿದೆ ಗುರು, ಆಲ್ಮೋಸ್ಟ್ 60 ಕಿಲೋಮೀಟ್ರ್ ಟ್ರಿಪ್ಪು. ಜಯ ಗುರು ರೋಡಿದು ಪರವಾಗಿಲ್ಲ. ನಾನು ಕ್ರೌಡ್ ಜಾಸ್ತಿ ಇರುತ್ತೆ, ಟೈಮ್ ಆಯಿತು 7 ಗಂಟೆ ಅಲ್ವಾ ಅಂದ್ಕೊಂಡೆ, ಬಟ್ ಈ ರೋಡಲ್ಲೇ ಜನನೇ ಇಲ್ಲ, ಮಜಾ ಇದೆ. ಲಕ್ಷ್ಮೀಪುರ ವಿಜಯಪುರ ಬೈಪಾಸ್. ಇನ್ನೊಬ್ರು ನಂಗೆ DM ಮಾಡಿದ್ರಿ BMC air ಫಿಲ್ಟ್ರದು ಮತ್ತು ಫ್ಯೂಲ್ ಎಕ್ಸ್ ಪ್ರೋದು ಏನು ಅಡ್ವಾಂಟೇಜ್ ಅಂತ. ನೋಡಿ, ಇದೇ ಅಡ್ವಾಂಟೇಜು. ಇದೇನು ನಿಮ್ಮನ್ನ ತಗೊಂಡೋಗಿ ಟಾಪ್ ಸ್ಪೀಡ್ ಜಾಸ್ತಿ ಮಾಡುತ್ತಾ, ಪವರ್ ಜಾಸ್ತಿ ಮಾಡುತ್ತಾ, ಅದೆಲ್ಲ ಏನು ಮಾಡಲ್ಲ. ಬಟ್ ಗಾಡಿ ಪೆಪ್ಪಿಯಾಗಿರುತ್ತೆ. ನಾನು ಮುಂಚೆ ಇಷ್ಟು ಪೆಪ್ಪಿ ಇರಲಿಲ್ಲ. ಸುಮ್ಮನೆ ಯಾವುದೇ ಗೇರಲ್ಲಿರಿ ನೀವು, ಸೊ ಜಸ್ಟ್ ಹಿಂಗೆ ಕೊಡ್ತಿದ್ದಂಗೆ ನುಗ್ತಾ ಇರ್ತದೆ. ಅಂದರೆ it makes ಗಾಡಿ ಸ್ವಲ್ಪ ಥ್ರಾಟಲ್ ರೆಸ್ಪಾನ್ಸ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ. ಕೆಲವರು ಟಾಪ್ ಸ್ಪೀಡ್ ರೀಚ್ ಆಗ್ತಿಲ್ಲ, ಈವನ್ BMC ಹಾಕಿ ಅದು ಇದು ಅಂತ ಹೇಳ್ತಾರೆ. BMC ಅಥವಾ ಏರ್ ಫ್ಯೂಲ್ ಎಕ್ಸ್ಪ್ಲೋರ್ ಪ್ಲಸ್ ಹಾಕಿನೋ, ಸೊ ಟಾಪ್ ಸ್ಪೀಡ್ ಜಾಸ್ತಿ ಆಗಲ್ಲ. ಆಮೇಲೆ ಇದ್ರಲ್ಲಿ ಡಿಸ್ಅಡ್ವಾಂಟೇಜ್ ಜಾಸ್ತಿ ಇದೆ. ನೀವು ಹೈ ಆಲ್ಟಿಟ್ಯೂಡ್ ಹೋಗ್ತಿದ್ದಂಗೆ ಕೆಲವರು ಲೇಗೆಲ್ಲ ಹೋಗಿರೋರು, ಅಂದರೆ ಫ್ಯೂಲ್ ಸಪ್ಲೈ ಕಟ್ ಆಗಿರೋದೆಲ್ಲ ಇನ್ಸ್ಟೆನ್ಸಸ್ ಇದೆ. ಸೊ ಬಟ್ ಫ್ಯೂಲ್ ಎಕ್ಸ್ ಪ್ರೋ ಪ್ಲಸ್ಸಲ್ಲಿ, ಅಂದರೆ ನಾನು ಹಾಕ್ಸಿರೋದ್ರಲ್ಲಿ ಅದಿಲ್ಲ ಅಂತ ಹೇಳಿದ್ದಾರೆ. ಬಟ್ ನನಗೆ ಅಂಥ ಎಲ್ಲೋ ಆಕ್ಸಿಜನ್ ಕಮ್ಮಿ ಇರುವಂಥ ಜಾಗಕ್ಕೆಲ್ಲ ನಾನು ಹೋಗಿ ರೈಡ್ ಮಾಡಿಲ್ಲ. So I cannot tell you that. But so far ಮಾಡಿರೋ ರೈಡಲ್ಲಿ ಆಲ್ಮೋಸ್ಟ್ 4000 ಕಿಲೋಮೀಟ್ರು ಸಖತ್ ಪೆಪ್ಪಿ ಆಗಿದೆ ಗುರು ಗಾಡಿ. ನಾವು ಫ್ಯೂಲ್ ಎಕ್ಸ್ ಪ್ರೋದು 8 ಮ್ಯಾಪಿಂಗಲ್ಲಿದೆ, ಅದಕ್ಕೆ ನುಗ್ತಾ ಇದೆ ಹಂಗೆ. 1 2 3 ಸಾಕು, ಸ್ಟಾಕಲ್ಲೇ ಇಟ್ಕೊಂಡಿದ್ದೀನಿ. ಲೈನಪ್ ಹೆಂಗಿದೆ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಲೈನಪ್ಪು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ಆಲ್ಮೋಸ್ಟ್ ಒಂದು 20 ಗಾಡಿ ಇದ್ದಾರೆ. ರೈಡಲ್ಲಿ ಇಷ್ಟೊಂದು ಜನ ಬಂದಿದ್ದಾರಲ್ಲ ಟೈಮ್ ತಗೊಂಡು, ಅದು ಸಂಡೇ. ಜನ ಸೇರ್ಸೋದು ಈಸಿ ಇಲ್ಲ ಗುರು ಈಗಿನ ಕಾಲದಲ್ಲಿ.
ಓಹೋ, ಸಕ್ಕತ್ತಾಗಿದೆ ಕೂರಕ್ಕೆ ಅದೇ ಇದು. ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ ಇದು ಈ ರೋಡು. ಸ್ನೇಹಿತರೆ, ಒಂದು ಬ್ರೇಕ್ ತಗೊಂಡೆ. ಬೇಸಿಕಲಿ ಏನಂದರೆ ಈ DJI ಇದು ಮೈಕು ನೀವು 15 ಮಿನಿಟ್ಸು ಅಕಸ್ಮಾತ್ ಸ್ಟ್ಯಾಂಡ್ ಬೈ ಅಂದರೆ ಆನ್ ಮಾಡದೆ ಇಟ್ಟರೆ ಆ್ಯಕ್ಷನ್ ಕ್ಯಾಮ್ರಾನ ಮೈಕ್ ಆಫ್ ಆಗ್ಬಿಡುತ್ತೆ. ಸೊ ಫೋನಲ್ಲಿ ಅದೊಂದು ಸೆಟ್ಟಿಂಗ್ ಇದೆ, ನೀವೇನಾದರೂ ಬೇಸಿಕಲಿ ಬಂದು ಮತ್ತೆ ಫೋನಲ್ಲೇ ಕನೆಕ್ಟ್ ಮಾಡ್ಕೋತೀರ ಅಂದರೆ DJI ಆ್ಯಪಲ್ಲಿ ಅದನ್ನು ಟರ್ನ್ ಆಫ್ ಮಾಡ್ಕೋಬೋದು, ಸ್ಟ್ಯಾಂಡ್ ಬೈ ಮೋಡ್ನ ಟರ್ನ್ ಆಫ್ ಮಾಡ್ಕೋಬೋದು. ಬಟ್ ಪ್ರತಿ ಸಲ ನೀವು ಬೇರೆ ಫೋನಿಂದ ಇದಕ್ಕೆ ಕನೆಕ್ಟ್ ಆಗ್ತಿದ್ದೀರಾ DJI ಹಂಗೆ ಅಂದಾಗ ಆ ಸೆಟ್ಟಿಂಗ್ ಹೋಗ್ಬಿಡುತ್ತೆ. ಸೊ ಈಗ ನೋಡಿ, ನಂದು ಆಲ್ವೇಸ್ ಆನಲ್ಲಿ ಇಲ್ಲ, ಪದೇ ಪದೇ 15 ಮಿನಿಟ್ಸ್ಗೆ ಒಂದ್ಸಲ ಆಫ್ ಆಗ್ತಿದೆ, ಅದೊಂದು ತಲೆನೋವು. ಸೊ ಸದ್ಯಕ್ಕೆ ನಾವು ಇಲ್ಲಿಂದ ತೆಗೆದು ಇಲ್ಲಿಗೆ ಸ್ವಿಚ್ ಆಗೋಣ. ಎಷ್ಟೋ ಒಂದು ಡಿಸ್ಟೆನ್ಸಲ್ಲಿ ಮಾತಾಡ್ತಿದ್ದೀನಿ, but still audio captures from everywhere. ನೀವು ಎಲ್ಲಿ ಬೇಕಾದ್ರೆ ಅದು ಮ್ಯಾಗ್ನೆಟ್ ಇದೆ ಅದರಲ್ಲಿ, ನಮ್ಮ ಮೈಕಲ್ಲಿ ನೀವು ಎಲ್ಲಿ ಬೇಕಾದ್ರೂ ಮೈಕ್ ಹಾಕೋಬೋದು. ನೋಡೋಣ, ನಮ್ಮ ಟ್ರೂಪ್ ಅವರೆಲ್ಲ ಮುಂದೆ ಹೋಗ್ಬಿಟ್ರು. ಸೊ ಇಲ್ಲಿಂದ ಸ್ನೇಹಿತರೆ ಬರೀ 30 ಕಿಲೋಮೀಟರ್ಸ್ ಇದೆ. ಸೊ ಈಗ ಹೋಗಿ ಅವ್ರನ್ನ ಕ್ಯಾಚ್ ಮಾಡಿ ನಾನೀಗ ಅವ್ರ ಜೊತೆನೇ ಹೋಗ್ತೀನಿ ಹಿಂದೆನೆ. ನಾನು ಪಾಪ ಅವರು ಅಡ್ಜಸ್ಟ್ ಮಾಡ್ಕೋತಾರೆ. ನಾನು ಹೇಳು ಅಂದರೆ ಅವರೇ ಹೇಳಿದ್ರು, ನೀವು ಯಾವಾಗ ಬೇಕಾದ್ರೆ ಅವಾಗ ಡಿಸ್ಪರ್ಸ್ ಆಗ್ಬಿಡಿ ಶೂಟ್ ಮಾಡ್ಬೇಕಾದ್ರೆ, ಯಾಕಂದ್ರೆ ನಿಮಗೂ ಒಂದೇ ಆ್ಯಂಗಲ್ ತೋರಿಸ್ತಿದ್ರೆ ಬೋರ್ ಆಗ್ಬಿಡುತ್ತೆ. ಅದರಿಂದ ಇದು ಬಂದ್ಬಿಟ್ಟು I think ಹಾಂ ಚಿಂತಾಮಣಿ ರೋಡ್ ಇದು. Thank you, thank you, thank you.
ಇದೀವಲ್ಲ.